ಸೋಷಿಯಲ್ ಮೀಡಿಯಾನಲ್ಲಿ ನನ್ನ ಅವಳ ಅವಳ ಪ್ರೊಫೈಲ್ ನ ಬ್ಲಾಕ್ ಮಾಡಿ ಎರಡು ವರ್ಷ ಆಯ್ತು.
ಮತ್ತೆ ಈಗ ಯಾಕೆ ಸರ್ ಮತ್ತೆ ಹೇಗೆ ನಾವು
That's the same surprise I am also sitting on.
Sir, ಎರಡು ವರ್ಷ ರಿಲೇಶನ್ಶಿಪ್ ಕಟ್ಟಾಗಿದೆ ಅಂದ್ಮೇಲೆ ಈಗ ಸುಮ್ ಸುಮ್ನೆ ಹೋಗಿ ಅವರು ಲೈಂಗಿಕ ಕಿರುಕುಳ ಕೊಟ್ಟು ಅಂತ ಕೊಡೋ
Madam, first of all, ಲೈಂಗಿಕ ಕಿರುಕುಳ ಅಂದ್ರೆ ನಿಮ್ ಪ್ರಕಾರ ಏನರ್ಥ?
ಅಲ್ಲಲ್ಲ, ಅದು
ಅಲ್ಲ, ನಿಮ್ ಪ್ರಕಾರ ಏನರ್ಥ? It is so said it is sexual harassment ಅಂತ ಅಲ್ವಾ? ಎರಡು ವರ್ಷದಿಂದ ನನ್ಗೆ ಅವ್ರಿಗೂ ಸಂಬಂಧ ಇಲ್ಲ ಅಂದ್ರೆ ಸೆಕ್ಷುಯಲ್ ಹರಾಸ್ಮೆಂಟ್ ಎಲ್ಲಿಂದ ಬರ್ತದೆ ಮೇಡಮ್?
ನಮ್ಗಳಿಗೆ ಹೇಗೆ ಗೊತ್ತು ಸರ್ ಅದು?
ಅಲ್ಲ, ಮತ್ತೆ ಮ- ಬರೀ ಬರೀತಾ ಇರೋದು ಅಲ್ಲಿ ಕಂಪ್ಲೇಂಟ್ ಆಗಿರೋದು that I am stalking her ಅಂತ ಬರ್ದಿರೋದು ಲೈಂಗಿಕ ಕಿರುಕುಳ ಅಂತ.
ಇದೆ ಸರ್, ಈಗ ಒಂದು ಚಿಕ್ಕ ನಮ್ಗೆ ಗೊತ್ತಿಲ್ಲ, ನಿಮ್ ಗಲಾಟೆ ಆದ್ಮೇಲೆ ನಮ್ಗೆ ನಿಮ್ಮಿಬ್ಬರಲ್ಲಿ ಈ ತರ ರಿಲೇಶನ್ಶಿಪ್ ಇದೆ ಗೊತ್ತಾಯ್ತು. ಆಕ್ಚುಲಿ ನೀವು ಅವ್ರನ್ನ ಫಸ್ಟ್ ಕಂಡಿದ್ದೆಲ್ಲಿ? ನಿಮ್ಮ ಮತ್ತು ಅವರ ಬಾಂಧವ್ಯ ವೃದ್ಧಿಯಾಗಿದ್ದೆಲ್ಲಿ? ಒಂಚೂರು ಚಿಕ್ಕ ಕತೆ ಹೇಳಿ ಸರ್.
ಸರ್, ಇದು ಆಕ್ಚುಲಿ ಎರಡ್ ಸಾವಿರದ ಹದಿನೇಳು ಕತೆ. ಒಂದು ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕಾಮನ್ ಫ್ರೆಂಡ್ ಮುಖಾಂತರ ಈ ಹುಡುಗಿ ನನ್ನ ಮನೆಗೆ ಬರ್ತಾರೆ. ಮನೆಗೆ ಬಂದು ಅವತ್ತಿನ ದಿನ ಅವ್ರಿಗೇನೋ ಕಷ್ಟ ಇತ್ತಂತೆ, ಸೊ ಇರೋದಕ್ಕೆ ಮನೆ ಇಲ್ಲ ಅಂತ ನನ್ನ ಹತ್ರ ಬರ್ತಾರೆ. ಸೊ ಆವತ್ತಿನ ದಿನ ನನ್ನ ನನ್ನ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅವ್ರದ್ದು ಕಬ್ಬನ್ ಪಾರ್ಕ್ ಹತ್ರ ಒಂದು ಮನೇನ ಅವ್ರಿಗೆ ರೆಂಟ್ಗೆ ಅಂತ ಮಾಡಿಸ್ಕೊಡ್ತೀನಿ. ಆನಂತರ ನನಗೆ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇರಲ್ಲ. Twenty twenty three March twenty eighth ನಮ್ದು South Asia Advocates Cricket Tournament ಅಂತ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೀತದೆ. ಶ್ರೀಲಂಕಾನಲ್ಲಿ ಇತ್ತು ಈ ಸತಿ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ. ಸೊ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಆ ಟೂರ್ನಮೆಂಟ್ಗೆ ಇವರು ಓಪನಿಂಗ್ ಸೆರೆಮನಿಗೆ ಪರ್ಫಾರ್ಮ್ ಮಾಡೋಕೆ ಅಂತ ಬರ್ತಾರೆ. ಇವ್ರ ಜೊತೆ ಇನ್ನೊಂದ್ ಇಬ್ರು ಮೂರು ಜನ ಆಕ್ಟ್ರೆಸಸ್ ಬರ್ತಾರೆ. ಪರ್ಫಾರ್ಮೆನ್ಸ್ ಮುಗಿದ ನಂತರ ಅವ್ರು ಮೂರ್ ದಿನ ಇರಬೇಕಾಗಿರೋದನ್ನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.